ಐದು ಸಾವಿರದ ಐನೂರ ಯಾವುದು?
ಎರಡು ಸಾವಿರ ಇರ್ಬೇಕು.
ಒಳ್ಕಲ್ಲ
ಹಾಂ.
ನೋಡಿ. ಒಳ್ಕಲ್ಗೆ ಮೊದಲು ಬೇರೆ ಕಡೆ ಹೋಗ್ಬೇಕಿತ್ತು, ಇವಾಗ ನಮ್ಮನೆ ಹತ್ರನೇ ಮನೆ ಹತ್ರ ಮಾರ್ಕೊಂಡು ಬಂದಿದ್ದಾರೆ ನೋಡಿ.
ಬೇಕಾ? ಕಳ್ಳ ಸೂಪರ್ ಕಳ್ಳ ಆತಿಕ.
ಹ್ಞೂ
ಇಲ್ಲ ಇಲ್ಲ, ಬಂದು
ನೋಡಿ ಎಷ್ಟು ಚೆನ್ನಾಗಿ ಇಡೀ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಹ್ಞೂ ಎಲ್ಲ ಸೈಜ್ದು ಇದೆ ನೋಡಿ. ಮನೆ ಹತ್ರನೇ ಮಾರ್ಕೊಂಡು ಬಂದಿದ್ದಾರೆ ನೋಡಿ.
ಒಂದೇನು ಪ್ರೈಸ್ ಅಂತ ಹೇಳು.
ಅರಿಯೋ ಕಲ್ಲಿದೆ
ನೋಡಿ,
ನೋಡಿ, ಅರಿಯೋ ಕಲ್ಲು, ಕುಟ್ಟೋ ಕಲ್ಲು, ಬೀಸೋ ಕಲ್ಲು. ನೀನು ಅಷ್ಟೆಲ್ಲ ಹೇಳಿದ್ರೆ ಹೆಂಗಪ್ಪ, ನೋಡ್ಕೊಂಡು ಹೇಳ್ಬೇಕು ರೇಟು.
ಏ ಹೊಡಿತೀನಿ
ನೋಡಿ ಕುಟ್ಟೋ ಕಲ್ಲು ಎಷ್ಟು ಚೆನ್ನಾಗಿದೆ, ಚಿಕ್ಕ ಚಿಕ್ಕದು ಎಲ್ಲ
ಪಾಪ ನೋಡು ಪಾಪ, ಕಡಿಮೆ ಆಯ್ತು ಅಂತ ಹೇಳಿ. ಹಾ,
ನೋಡಿ.
ತೌಸಂಡ್ ರುಪೀಸ್ ಕೇಳಿ, ಒನ್ ತೌಸಂಡ್.
ಒಂದು ಸಾವಿರ
ಇಲ್ಲ ಅಲ್ಲೆಲ್ಲ ಮಾರ್ತಾ ಅಲ್ಲಪ್ಪ,
ಇನ್ನೂರು ರೇಟ್ ಕೇಳು.
ಇಲ್ಲ ಇಲ್ಲ
ಲಾಸ್ಟ್ ಎಷ್ಟು ಕೊಡ್ತೀಯಮ್ಮ?
ಕೊಟ್ರೆ
சரி, இரநூறுவா சேர்த்துவோம், ಇನ್ನೂರು ರೂಪಾಯಿ சேர்த்துவோம்.
Thousand two hundred.
கல் நல்லா இருக்குங்க.
ನೋಡಿ ಅದು ತೌಸಂಡ್ ಟೂ ಹಂಡ್ರೆಡು, ಅವರು ಎರಡೂವರೆ ಸಾವಿರ ಹೇಳಿದ್ರು.
ನಮಗೆ ಬೇಕಾಕ
ನೋಡಿ ಇದು ತೌಸಂಡ್ ಟೂ ಹಂಡ್ರೆಡಿಗೆ ಮಾತಾಡಿ ತೊಗೊಂಡ್ರು. ಕಳ್ಮುಳ್ಳೆಲ್ಲ ಹೊಡೆದಿದ್ಯಮ್ಮ
ಕಲ್ಮುಲ್ಲ ಹಾಕಿ ಮಿಷಿನ್ ಕಟ್ಟಿರ್ಕ ಕಲ್ಮುಲ್ಲ ಹಾಕಿ
ಮಿಷಿನ್ನ? ಹಾಂ, ಇದೇನು ಕಿತ್ತೋಗಲ್ವಾ? ಇದೇನು ಕಿತ್ತೋಗೋದೇನಿಲ್ವಾ?
ஒன்றும் ಆಗಲ್ಲ.
ಹಾಂ ಹಾಂ
ಇದೇನು ದೊಡ್ಡದು ಇದೆ, ನಾರ್ಮಲ್ ಸೈಜೇ ಇದೆ. ನಾರ್ಮಲ್ ಸೈಜ್ ಚೆನ್ನಾಗಿದೆ.
ಜಾಗ ಎಲ್ಲ ಕೆಳಗಡೆ ಗಂಟ ಇದೆ, ಇಷ್ಟುದ್ದ ಇದೆ ಅದು.
ಏ ಅಷ್ಟೇ ಇರೋದು, ಎರಡು ಇರೋದದು,
ಏ ಇಲ್ಲ, ಮೇಲಿರೋದು ಎರಡಿರೋದು.
ಆರಾಮ ಸೈಕು ಅದು ದೊಡ್ಡದು ಅದು.
ಸೈಕೋ ಕೀಲಿರೋದು ದೊಡ್ಡದನ್ನು.
ಎರಡು ಇರೋದು ಕಣೋ ಅದು, ಒಂದದು.
ಎರಡು ಸೈಡ್ ಮಾತಾಡ್ತಾನೆ.
ಅವರಲ್ಲಿ ಕೇಳ್ತಿದ್ದಾರೆ ಹೇಳಿ ಎಷ್ಟು ಅಂತೇಳಿ.
ரெண்டு ಸಾವಿರದ ಐನೂರು.
ಹಾಂ,
ಎಂತಂತ?
ಏನು ಏ ಎಷ್ಟಂತೆ?
ஆயிரத்தி முந்நூறுரூவா கேட்குது.
ಆಯ್ ಏ ಸಾವಿರದ ಮುನ್ನೂರು.
ಹೇಗಡೆ ಕುಡಿತು
ನೋಡಿ
ಲೇ ಸಾವಿರದ ಮುನ್ನೂರು. ಅದೇ ಆ ಕುಟಾಣಿ ಜಿಲ್ಗ ಜಿಲ್ಕ ಮಿಲ್ಕುದ ತೆರಿದ್ನ ಒಂದು ಸೇರಿಚ್ಚಿ.
ಮೊದಲು ನಾವು ಹುಡ್ಕೊಂಡು ಹೋಗ್ಬೇಕಿತ್ತು ಒರಳ್ಕಲ್ನ, ಇವಾಗ ಮನೆ ಹತ್ರನೇ ಬರೋಕ್ಕೆ ಶುರು ಆಗೋಯ್ತು ನೋಡಿ.
ಪಾಪತ್ತು. ಎರಡು ಸಾವಿರದ ಐನೂರು.
ಆವಾಗ ಇದಕ್ಕೆ ರುಬ್ಬೋ ಕಲ್ಲಿಗೆ ಮತ್ತು ಗ್ರೈಂಡ್ರಿಗೆಲ್ಲ ಕಲ್ಲು ಮುಳ್ಳು ಹೊಡ್ಕೊಡ್ತೀವಿ ಕಲ್ಲು ಮುಳ್ಳು ಹೊಡ್ಕೊಡ್ತೀವಿ ಅಂತ ಮನೆ ಹತ್ರ ಬರ್ತಾಯಿದ್ರು. ಇವಾಗ ಯಾರೂ ಆ ಥರ ಬರಲ್ಲ, ಎಲ್ಲಿ ಹೊಡಿತಾರೆ ಏನು ಅಂತ ಗೊತ್ತಿಲ್ಲ ನೋಡಿ.
ಏನಿಗೆ ಏನಂತೆ?
ಇದಕ್ಕಿವಾಗ ಕಲ್ಲುಪ್ಪು ಮತ್ತು ಅರಿಶಿನ ಹಾಕಿ ರುಬ್ಬಿದ್ರೆ
ಆಯಿರತ್ತಿ ಮುನ್ನೂರು ರೂಪಾಯಿ ಕೇட்டது.
ಏ, ಸಾವಿರದ ಮುನ್ನೂರ.
ಅದ್ರಲ್ಲಿ ಸಣ್ಣ ಸಣ್ಣ ಕಲ್ಲುಗಳಿರುತ್ತಲ್ಲ, ಅದು ಬಂದ್ಬಿಡುತ್ತಂತೆ. ಕಲ್ಲುಪ್ಪು ಅರಿಶಿನ ಯಾರಾದರೂ ಹೊಸದು ತೊಗೊಂಡ್ರೆ ನೋಡಿ, ಕಲ್ಲುಪ್ಪು ಅರಿಶಿನ ಹಾಕಿ ರುಬ್ಬಬೇಕಂತೆ.
ಏ, ಸಾವಿರದ ಮುನ್ನೂರು. ಅವ್ನು ಹೇಳಿದ್ದು ಸಾವಿರದ ಮುನ್ನೂರೇ.
ನಾವು ಅವಾಗ ಬತ್ ತೌಡು ಅಕ್ಕಿ ತೌಡು ಹಾಕಿ ರುಬ್ತಾ ಇದ್ದಿದ್ದು.